ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
Jeet media network ವಾಹಿನಿಯ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯ ಈ ಸಂಚಿಕೆಯಲ್ಲಿ ನಾನು ಕನ್ಯಾ ರಾಶಿಯವರ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನುವ ವಿಷಯದ ಮೇಲೆ ಬೆಳಕು ಚೆಲ್ತಾ ಇದ್ದೀನಿ. ವೀಕ್ಷಕರೇ, ಈಗಾಗಲೇ ನೀವು ಮೇಷರಾಶಿಯಿಂದ ಸಿಂಹರಾಶಿಯವರೆಗೆ ಸಂಚಿಕೆಗಳನ್ನ ಮಾಡಿದ್ದೀವಿ, ಅದೆಲ್ಲವನ್ನ ನೋಡ್ತಾ ಇದ್ದೀರಿ. ಎಲ್ಲ ಸಂಚಿಕೆಗಳಿಗೂ ನೀವು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಿ. ನೀವು ಇನ್ನೊಂದು ಚಿಕ್ಕ ಕೆಲಸ ಮಾಡ್ಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ, ಒಂದು ಪ್ಲೇ ಲಿಸ್ಟ್ ಮಾಡಿಟ್ಟಿದ್ದೀವಿ jeet media network ಅಲ್ಲಿ, ವರ್ಷ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಅಂತ. ಅದರಲ್ಲಿ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಎಲ್ಲಾ ಸಂಚಿಕೆಗಳು ಅಪ್ಲೋಡ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲಾ ರಾಶಿಯವರು ಇರ್ತಾರೆ, ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ ಮೇಷದಿಂದ ಒಂದು ಮೀನರಾಶಿಯವರೆಗೂ ಇರ್ತಾರೆ. ಆ ಎಲ್ಲಾ ರಾಶಿಯವರೆಗೂ ಕೂಡ ನಿಮ್ಮ ಮನೆಯ ಸದಸ್ಯರಿರ್ಬೋದು, ನಿಮ್ಮ ನೆರೆಹೊರೆಯವರು, ನಿಮ್ಮ ಸ್ನೇಹಿತರು, ಯಾರೆಲ್ಲ ಎಲ್ಲಾ ರಾಶಿಯವರು ಇರ್ತಾರೆ, ಎಲ್ರಿಗೂ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂತಹ ವರ್ಷ ಭವಿಷ್ಯದ ವಿಡಿಯೋಗಳನ್ನ ದಯಮಾಡಿ ಶೇರ್ ಮಾಡಿ, ಅವ್ರಿಗೂ ಖುಷಿ ಆಗಿರುತ್ತೆ. ಉದಾಹರಣೆಗೆ ಇವತ್ತು ನಾನು ಕನ್ಯಾ ರಾಶಿಯ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರಲ್ಲಿ ಯಾರಾದ್ರೂ ಒಬ್ರು ಕನ್ಯಾ ರಾಶಿಯವರು ಇರ್ಬೋದಲ್ಲ, ಅವ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿದ್ರೆ ಅವ್ರಿಗೂ ಖುಷಿ ಆಗುತ್ತಲ್ಲ. ಅವರು ಕೂಡ ವರ್ಷ ಭವಿಷ್ಯವನ್ನ ತಿಳಿಯುವಂತಹ ಒಂದು ಯೋಗವನ್ನ ನೀವು ಅವ್ರಿಗೆ ಕಲ್ಪಿಸ್ಕೊಟ್ರಿ ಅಲ್ವಾ? ಆ ಕೆಲಸವನ್ನ ಮಾಡಿ ನೀವು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇನ್ನೂ ಒಂದು ಚಿಕ್ಕ ವಿನಂತಿ ಏನು ಅಂದ್ರೆ, ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ jeet media network ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ನೀವು ಈ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕನ್ಯಾ ರಾಶಿಯ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಕನ್ಯಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯವನ್ನ ನೋಡ್ಲಿಕ್ಕಾಗಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟು ಸ್ಪೆಸಿಫಿಕ್ ಆಗಿ ನೀವು ಆ ಡೇಟ್ ನೋಟ್ ಮಾಡಿಟ್ಕೊಳ್ಳಿ. ಮಾರ್ಚ್ ಇಪ್ಪತ್ತೆಂಟು ಆದ ಮೇಲೆ ಶನಿಯ ನೇರ ಪ್ರಭಾವ ನಿಮ್ಮ ಮೇಲೆ ಬೀಳುತ್ತೆ. ಯಾವಾಗ? ಮಾರ್ಚ್ ಇಪ್ಪತ್ತೆಂಟರ ನಂತರ ಕನ್ಯಾ ರಾಶಿಯವರಿಗೆ. ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ. ತದನಂತರ ಏನಾಗುತ್ತೆ, ಮಾರ್ಚ್ ಇಪ್ಪತ್ತೆಂಟು ಆದ ಮೇಲೆ ಆರೋಗ್ಯದಲ್ಲಿ ಸೊಂಟದ ಕೆಳಭಾಗ ಅಂದರೆ ಮೊಣಕಾಲು ನೋವು, ಕೀಲು ನೋವು, ಎಸಿಡಿಟಿ ಈ ರೀತಿಯಾದಂತಹ ಒಂದು ಸಮಸ್ಯೆಗಳು ಉದ್ಭವ ಆಗದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಕನ್ಯಾ ರಾಶಿಯವರು ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರ ನಂತರ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಿ. ಯೋಗ, ಧ್ಯಾನ, ಪ್ರಾಣಾಯಾಮ ಇದನ್ನೆಲ್ಲ ನಿಮ್ಮ ಲೈಫ್ ಸ್ಟೈಲ್ ಒಂದು ಭಾಗವಾಗಿ ನೀವು ರೂಢಿಸ್ಕೋಬೇಕು. ನೋಡಿ, ಎಸಿಡಿಟಿ ಅಂತ ಬಂತು. ಎಸಿಡಿಟಿ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ಕುಡಿಬಾರ್ದು. ಇದು ಎಲ್ಲರೂ ಹೇಳ್ತಾ ಇರ್ತಾರೆ, ವೈದ್ಯರು ಹೇಳ್ತಾರೆ, ಮನೆಯ ಹಿರಿಯ ಸದಸ್ಯರು ಹೇಳ್ತಾರೆ. ಇದನ್ನೊಂದು ನೀವು ಸ್ಟ್ರಿಕ್ಟ್ ಆಗಿ ಪಾಲಿಸಿ. ಬರೀ ಕನ್ಯಾ ರಾಶಿಯವರಂತಲ್ಲ, ಎಲ್ಲರೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ಕುಡಿಯೋದ್ರಿಂದ ಎಸಿಡಿಟಿ ಆಗುತ್ತೆ. ಆ ನಮಗೆ ಟೈಮ್ ಚೆನ್ನಾಗಿಲ್ಲ, ಎಸಿಡಿಟಿ ಆಯ್ತು, ಹೌದು, ಯಾಕೆ? ಅದನ್ನ ನೀವು ಅದನ್ನ ಅವಾಯ್ಡ್ ಮಾಡ್ಬಿಡಿ. ಸೊ ಮೇಜರ್ ಮೇಜರ್ ಕನ್ಯಾ ರಾಶಿಯವರಿಗೆ ಎಸಿಡಿಟಿ ಸಮಸ್ಯೆ ಎರಡ್ ಸಾವಿರದ ಇಪ್ಪತ್ತೈದು ಪೂರ್ತಿ ಕಾಡುತ್ತೆ. ಅದನ್ನ ನೀವು ಹೆಚ್ಚು ಹೆಚ್ಚು ನೀರು ಕುಡಿಯೋದ್ರಿಂದ, ಹಣ್ಣು ಹಂಪಲ ತಿನ್ನೋದ್ರಿಂದ, ಹಾಗೆ ಹಸಿ ತರಕಾರಿ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ ಮ್ಯಾನೇಜ್ ಮಾಡ್ಕೊಳ್ಳಿ. ಇನ್ನೂ ಕೂಡ ನೀವು ವೈದ್ಯರ ಸಲಹೆಯನ್ನ ಪಡ್ಕೋಬಹುದು. ಇನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರ ಶಿಕ್ಷಣ ಭವಿಷ್ಯ ಹೇಗಿದೆ ಅಂತ ನೋಡ್ಲಿಕ್ಕಾಗಿ, ಶಿಕ್ಷಣದಲ್ಲಿ ಈ ವರ್ಷ ಗ್ರಹಗತಿಗಳ ಚಲನವಲನ ಹಾಗೂ ಟ್ರಾನ್ಸಿಷನ್, ರೆಟ್ರೋಗ್ರೇಡ್ ಈ ಎಲ್ಲ ಏನ್ ಕೇಳ್ತಾ ಇದೆ ಅಂದ್ರೆ ಡೆಡಿಕೇಶನ್. ಡೆಡಿಕೇಶನ್ ಮಾಡಿ ವಿದ್ಯಾರ್ಥಿಗಳೇ. ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಒಂದು ನಾನು ನಿಮ್ಮ ಹಿರಿಯ ಅಣ್ಣನಾಗಿ ಸಹೋದರನಾಗಿ ಹೇಳ್ತಾ ಇದ್ದೀನಿ, ನನ್ನ ಒಂದು ಸಲಹೆಯನ್ನ ನೀವು ತಗೊಳ್ಳೋದಾದ್ರೆ ಡೆಡಿಕೇಶನ್ ಜಾಸ್ತಿ ಇರಬೇಕು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಡೆಡಿಕೇಶನ್ ಪೂರ್ತಿ ಹಾಳು ಮಾಡುವಂತಹ ಒಂದು ವ್ಯವಸ್ಥೆ ಗ್ರಹಗತಿಗಳಿಂದ ಚಲನವಲನದಿಂದ ಆಗ್ತಾ ಇರುತ್ತೆ. ಅದು ನಿಮ್ಮ ತಪ್ಪಲ್ಲ, ಗ್ರಹಗತಿಗಳ ಸಂಚಾರ ಪರಿವರ್ತನೆಯಿಂದ ನೀವು ಅದಕ್ಕೆ ವಿರುದ್ಧವಾಗಿ ನಿಲ್ಬೇಕು. ಯಾರು ಗೆಲ್ತಾರೋ ನೋಡೇ ಬಿಡೋಣ, ನನ್ನ ಡೆಡಿಕೇಶನ್ ನನ್ನ ಕಾನ್ಸಂಟ್ರೇಷನ್ ದೊಡ್ಡದು ಅಂತ ನಿಲ್ಬೇಕು ವಿದ್ಯಾರ್ಥಿಗಳು, ಅಂದಾಗ ಮಾತ್ರ ಗೆಲುವಿರುತ್ತೆ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ, ಸೆಂಟ್ರಲ್ ಗವರ್ಮೆಂಟ್, ಸ್ಟೇಟ್ ಗವರ್ಮೆಂಟ್, ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಇಲ್ ಇರ್ಲಿ, ಎಲ್ಲದಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಲಕ್ಕಿ ವರ್ಷ. ಆದರೆ ಕಂಡೀಷನ್ ಏನು ಅಂತಂದ್ರೆ ನಿಮ್ಮ ಡೆಡಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನ ಕನ್ಯಾ ರಾಶಿಯವರ ಹಣಕಾಸು ಹೇಗಿರಲಿದೆ ಎರಡ್ ಸಾವಿರದ ಇಪ್ಪತ್ತೈದು ಅಂತ ನೋಡ್ಲಿಕ್ಕಾಗಿ ನಿಮಗೆ ಖುಷಿ ಪಡಿ ವೀಕ್ಷಕರೇ, ಗಜಕೇಸರಿ ಯೋಗ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ನಂತರ ಗುರುವಿನ ಸ್ಥಾನ ಪಲ್ಲಟ ಆಗ್ತಿದ್ದಂಗೆ ಗಜಕೇಸರಿ ಯೋಗ. ಆಹಾ, ಅದ್ಭುತ, ಮುಟ್ಟಿದ್ದೆಲ್ಲ ಚಿನ್ನ. ಕನ್ಯಾ ರಾಶಿಯವರಿಗೆ ಸುವರ್ಣ ಸುವರ್ಣ ಅವಕಾಶಗಳು ಹುಡುಕಿ ಬರುತ್ತೆ. ಫಾರಿನ್ ನಲ್ಲಿ ನೋಡಿ ಯಾವ್ಯಾವ ಕ್ಷೇತ್ರಗಳು ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ. ನೀವು ಮೇ ಇಪ್ಪತ್ತೈದು ಎರಡ್ ಸಾವಿರದ ನಂತರ ಭೂಮಿ ಖರೀದಿ ಮಾಡ್ತೀರಾ, ಅಂದ್ರೆ ಸೈಟು, ಮನೆ ಕಟ್ಟೋದಕ್ಕೆ ಮನೆ ಕಟ್ತೀರಾ. ಪಾಲಿಟಿಕ್ಸ್, ಯಾರು ನೀವು ಪಾಲಿಟಿಷಿಯನ್ ಆಗಿದ್ದೀರಿ, ರಾಜಕೀಯ ಕ್ಷೇತ್ರದಲ್ಲಿದ್ದೀರಿ, ಸಿನಿಮಾ ಕ್ಷೇತ್ರದಲ್ಲಿದ್ದೀರಿ, ವೈದ್ಯ ಕ್ಷೇ ವೈದ್ಯಕೀಯ ಕ್ಷೇತ್ರದಲ್ಲಿದ್ದೀರಿ, ಎಲ್ಲ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ನಂತರ ಮುಟ್ಟಿದ್ದೆಲ್ಲ ಚಿನ್ನ, ಗಜಕೇಸರಿ ಯೋಗ, ಧೈರ್ಯವಾಗಿ ಮುನ್ನುಗ್ಗಿ, ನಿಮಗೆ ಬಹಳ ಒಳ್ಳೆಯದಾಗುತ್ತೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರಿಗೆ ಗಣ್ಯ ವ್ಯಕ್ತಿಗಳ ಪರಿಚಯ ಅಂತ ಬರುತ್ತೆ. ಗಣ್ಯ ವ್ಯಕ್ತಿಗಳು ಅಂದ್ರೆ ಸಮಾಜದಲ್ಲಿ ತುಂಬಾ ಪ್ರಭಾವಿ ವ್ಯಕ್ತಿಗಳ ಪರಿಚಯ ಆಗ್ತಾರೆ, ಅವರಿಂದ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ, ಮಹಾಯೋಗ. ಇನ್ನ ಕನ್ಯಾ ರಾಶಿಯವರ ವೃತ್ತಿ ಜೀವನವನ್ನ ನೋಡೋದಾದ್ರೆ ನಿಮಗೆ ಹೆಚ್ಚಾಗಿ ಕೃಷಿಕರಿಗೆ ಈ ವರ್ಷ ತುಂಬಾ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಬಂಪರ್ ಬಂಗಾರದಂತ ಬೆಳೆ ಕೈ ಸೇರುತ್ತೆ.
ಹೈನುಗಾರಿಕೆ, ಹೋಟೆಲ್ ಬಿಸಿನೆಸ್, ಕಬ್ಬಿಣ ಉದ್ಯಮ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಕಾಣ್ತೀರಿ. ಅದೇ ರೀತಿ ಈ ವರ್ಷ ಇನ್ನೂ ಒಂದು ಶುಭ ಸಮಾಚಾರ ಏನು ಅಂದ್ರೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನ್ಯಾ ರಾಶಿಯವರು ಫ್ರೆಶರ್ಸ್ ಏನು ಪಾಸ್ಔಟ್ ಆಗಿ ಬಂದಿದ್ರಿ ಅಥವಾ ಕೆಲಸದಲ್ಲಿ ಇದ್ಕೊಂಡು ಕೆಲಸ ಬಿಟ್ಟಿದ್ರಿ, ನಿಮಗೆ ಅದು ಒಂದು ವರ್ಷ ಹೆಚ್ಚು ಕಡಿಮೆ ಆರು ತಿಂಗಳು ಒಂದು ವರ್ಷ ಕೆಲಸ ಇಲ್ದೇನೆ ಕೂರಿಸ್ಬಿಟ್ಟಿತ್ತು. ಈ ವರ್ಷ ನಿಮಗೆ ಕೆಲಸ ಸಿಗತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ನಂತರ, ಖುಷಿ ಪಡಬಹುದು. ಇನ್ನ ಕನ್ಯಾ ರಾಶಿಯವರ ಪ್ರೇಮ ಜೀವನ, ವೈವಾಹಿಕ ಜೀವನ ನೋಡೋದಾದ್ರೆ ಸ್ವಲ್ಪ ರಿಲೀಫ್ ಸಿಗುತ್ತೆ ನಿಮಗೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲವ್ ಲೈಫ್ ಮತ್ತು ವೈವಾಹಿಕ ಜೀವನದಲ್ಲಿ ಟೆನ್ಷನ್ ಇತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಲ್ವಾ? ಖಂಡಿತವಾಗಿಯೂ ಇತ್ತು. ಇದನ್ನ ನೀವು ಈ ವರ್ಷ ಬಗೆಹರಿಸ್ಕೊಳ್ತೀರಿ, ಅದ್ಭುತವಾಗಿದೆ. ಇನ್ನ ನೀವು ಆ ಈ ಒಂದು ಆಂಜನೇಯನ ಪ್ರತಿ ಮಂಗಳವಾರ ಶನಿವಾರ ತಪ್ಪದೆ ಆಂಜನೇಯನ ದೇವಾಲಯಕ್ಕೆ ಭೇಟಿ ನೀಡ ನೀಡೋದ್ರಿಂದ ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಆಂಜನೇಯನ ಆಶೀರ್ವಾದ ಸಿಗುತ್ತೆ. ಕೆಲವೊಂದು ಹೈಲೈಟ್ ಪಾಯಿಂಟ್ಸ್ ಗಳನ್ನ ಹೇಳ್ತೀನಿ, ದಯಮಾಡಿ ಪೆನ್ನು ಬುಕ್ ತಗೊಂಡು ಬರೆದಿಟ್ಕೊಳ್ಳಿ. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ಒಳ್ಳೆಯ ಅದ್ಭುತವಾದಂತ ನೌಕರಿ, ವ್ಯಾಪಾರ ಅದ್ಭುತ ಪ್ರಗತಿಯಾಗತ್ತೆ. ಇದನ್ನ ಹೈಲೈಟ್ ಮಾಡಿಟ್ಕೊಳ್ಳಿ. ಮುಂದಿನ ವರ್ಷ ಮತ್ತೆ ನಾನು ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯದಲ್ಲಿ ಬಂದಾಗ ಇದನ್ನ ನಾನು ನೆನಪಿಸ್ತೀನಿ ನಿಮಗೆ. ಈ ನೌಕರಿ, ವ್ಯಾಪಾರ, ವ್ಯವಹಾರ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ಅದೇ ರೀತಿ ನೀವು ಆ ಹಣ ಸಂಪಾದಿಸೋದಕ್ಕೆ ಸಾಕಷ್ಟು ದಾರಿಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರಿಗೆ ನಿಮಗೆ ಓಪನ್ ಆಗತ್ತೆ. ಅದೇ ರೀತಿ ನೀವು ಲಕ್ಕಿ ನಂಬರ್ನ ಬರ್ದಿಟ್ಕೊಳ್ಳಿ ವೀಕ್ಷಕರೇ. ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಕ್ಕಿ ನಂಬರ್ ನಿಮಗೆ ಐದು. ಐದು ಸಂಖ್ಯೆ ಬಂದಾಗ ಬಿಡಬೇಡಿ. ಐದು ನೋಡಿ, ದಿನಾಂಕ ಐದು ಅಥವಾ ಹದಿನಾಲ್ಕು ಈ ರೀತಿ ಕಾಂಬಿನೇಷನ್ ಬಂದಾಗ ಧೈರ್ಯವಾಗಿ ಮುನ್ನುಗ್ಗಿ. ಐದನೇ ತಾರೀಕಿಗೆ ಯಾವ ಕೆಲ್ಸಕ್ಕಾದ್ರೂ ಕೈ ಹಾಕಿ, ಹದಿನಾಲ್ಕನೇ ತಾರೀಕಿಗೆ ಯಾವ ಕೆಲ್ಸಕ್ಕಾದ್ರೂ ಕೈ ಹಾಕಿ, ಸಕ್ಸಸ್ ಬರುತ್ತೆ. ಐದನೇ ನಂಬರಿನ ಮನೆ ತಗೋತೀರಾ, ಸೈಟ್ ತಗೋತೀರಾ, ವಾಹನ ನಂಬರ್ ಪ್ಲೇಟ್ ಅಲ್ಲಿ ಐದು ಇದ್ದಿದ್ದು ತಗೋತೀರಾ, ಧೈರ್ಯವಾಗಿ ಮುನ್ನುಗ್ಬೋದು. ಅದೇ ರೀತಿ ನೀವು ಹಸಿರು ಬಣ್ಣ, ಹಸಿರು ಬಣ್ಣವನ್ನ ಹೆಚ್ಚಾಗಿ ಬಳಸಿದ್ರೆ ಕನ್ಯಾ ರಾಶಿಯವರಿಗೆ ಶುಭವಾಗುತ್ತೆ. ಅದ್ಭುತವಾದಂತಹ ವಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬುಧವಾರ ನಿಮಗೆ ಆಗಿ ಬರುತ್ತೆ. ಇಷ್ಟೆಲ್ಲ ಮಾಹಿತಿಗಳನ್ನ ಹೇಳಿದ್ದೀನಿ. ಇನ್ನೂ ಒಂದೇನು ಅಂದ್ರೆ, ಓಂ ಗಂಗಣಪತಯೇ ನಮಃ ಈ ಮಂತ್ರವನ್ನ ಕನ್ಯಾ ರಾಶಿಯವರು ಮನೆಯಿಂದ ಹೊರಗಡೆ ಹೊರಡೋದಕ್ಕಿಂತ ಮುಂಚೆ ನೂರ ಎಂಟು ಬಾರಿ ಪಠಣ ಮಾಡಿ ಮನೆಯಿಂದ ಹೊರಟ್ರೆ ಕನ್ಯಾ ರಾಶಿಯವರಿಗೆ ರಾಜಯೋಗ. ಇನ್ನೂ ಹೆಚ್ಚಿನ ಒಂದು ಶುಭ ಫಲವನ್ನ ಪಡಿಬೇಕು ಅಂದ್ರೆ ಜೀತ್ ಮೀಡಿಯಾದಲ್ಲಿ ಕನಕಧಾರಾ ಸ್ತೋತ್ರ ಎನ್ನುವ ಮಂತ್ರವನ್ನ ಪಠಣೆ ಮಾಡಿದ್ದೀವಿ. ಪ್ರತಿದಿನ ಬೆಳಗ್ಗೆ ಸಂಜೆ ಕೇಳಿ ನಿಮ್ಮ ಜೀವನ ಅದ್ಭುತವಾಗಿ ಸಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ರಾಶಿಯ ವರ್ಷ ಭವಿಷ್ಯದೊಂದಿಗೆ ಬರ್ತೀನಿ. ನಿಮ್ಮ ಪ್ರೀತಿಯ sudhindra deshpande ಗುರುಗಳಿಂದ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.